ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ? ಮನೆಲ್ಲ ತುಂಬ ವಿಡಿಯೋಗಳನ್ನ ಹಾಕ್ತಾನೆ ಇದ್ದಾರೆ, ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ನೀವು ನೋಡ್ತಾ ಇದ್ದೀರಾ, ಕಲಿತಾ ಇದ್ದೀರಾ. ಇವತ್ತಿನ ಕ್ಲಾಸಲ್ಲಿ ಮೊನ್ನೆ ಎಲ್ಲ ನಮ್ಮ ಆಮೋಸ್ ಸ್ಟಾರ್ಟಿಂಗ್ ಕ್ಲಾಸಲ್ಲಿ ಏನೆಲ್ಲ ಮಾಡ್ಬೋದು ಅಂತ ತೋರಿಸಿದ್ರು ಅಲ್ವಾ? ಇವತ್ತು ಏನು ಮಾಡ್ತಾರೆ ಅಂತ ಅವ್ರನ್ನೇ ಕರೆದ್ಬಿಟ್ಟು ಕೇಳೋಣ. ಓಕೆ ಮೇಡಮ್, ನಮಸ್ಕಾರ, ಬನ್ನಿ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಓಕೆ, ಸೂಪರ್. ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀರಪ್ಪ?
ಮೇಡಮ್, ನಾನು ನನ್ನ ಪ್ರೀವಿಯಸ್ ಕ್ಲಾಸಲ್ಲಿ ಲೀವ್ಸ್ ಹೇಳ್ಕೊಟ್ಟಿದ್ದೆ, ಎಲೆಗಳು.
ಓಕೆ. ಹ್ಮ್
ಇವಾಗ ಮೊಗ್ಗು ಅಥವಾ ಬಡ್ಸ್ ಹೇಳ್ಕೊಡ್ತೀನಿ ಈ ಥರ.
ಹ್ಮ್ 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 ಗುಡ್. ಏನೋ ಡಿಫ್ರೆಂಟ್ ಆಗಿದೆ ಇದು.
ಇದಕ್ಕೆ ಮೆಟೀರಿಯಲ್ ಯೂಸ್ ಮಾಡಿರೋದೇನು ಅಂತ ನಾನು ಮೆಟೀರಿಯಲ್ ಇದು ಮಾಡುವಾಗ ಹೇಳ್ಕೊಡ್ತೀನಿ
ತೋರಿಸ್ಬಿಟ್ಟೇನೆ ಹೇಳ್ಕೊಡ್ತೀರಾ. ಓಕೆ, ನೋಡ್ರಪ್ಪ, ಇದು ಚೆನ್ನಾಗಿ ಬಡ್ಸಿದೆ. ಆಮೇಲೆ ಇದೆಲ್ಲ ಫಸ್ಟ್ ಏನು ಮಾಡಿದ್ರು, ಏನೇನು ಹೇಳ್ಕೊಟ್ರು ಹೇಳ್ಬಿಡಿ ಒಂದ್ಸಲ ಸ್ಟಾರ್ಟಿಂಗಿಂದ.
ಮೇಡಮ್. ಫಸ್ಟು ವಿಡಿಯೋದಲ್ಲಿ ನಾನು 3 ಪೆಟಲ್ ಹೂವು ಹೇಳ್ಕೊಟ್ಟಿದ್ದೆ.
ಓಕೆ.
ನೆಕ್ಸ್ಟ್ ವಿಡಿಯೋದಲ್ಲಿ 5 ಪೆಟಲ್ ಹೇಳ್ಕೊಟ್ಟೆ.
ಹ್ಮ್ ಹ್ಮ್
ಮೊನ್ನೆ ವಿಡಿಯೋದಲ್ಲಿ ಲೀವ್ಸ್ ಹೇಳ್ಕೊಟ್ಟಿದ್ದೀನಿ.
ಹ್ಮ್
ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಬಡ್ಸ್ ಹೇಳ್ಕೊಡ್ತಾ ಇದ್ದೇನೆ.
ನಾಳೆ ವಿಡಿಯೋದಲ್ಲಿ
ಫುಲ್ ಫ್ಲವರ್ ಪಾಟಲ್ಲಿ ಹೇಗೆ ಅಂತ ರೆಡಿ ಮಾಡೋದು ಹೇಳ್ಕೊಡ್ತೀನಿ.
ಪಾಟೆ ಹೇಗೆ ರೆಡಿ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ. ಅದು ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಅಂತೂ ಮಿಸ್ ಮಾಡಲೇಬೇಡಿ. ಇದನ್ನು ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೆಲ್ಲ ಮಾಡಿಕೊಂಡು ಹೇಗೆ ಆ ಫ್ಲವರ್ ತುಂಬ ಚೆನ್ನಾಗಿ ಬರುತ್ತೆ, ಅದು ಹೇಗೆ ಮಾಡ್ತಾರೆ ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತಾರೆ, ನೋಡ್ರು ಅಂತೆ. ಓಕೆ, ಇದನ್ನ ಹೇಳ್ಕೊಡ್ತಿದ್ದೀರಾ. Okay, done.
ಹಾಂ
Okay ma'am, ಇವಾಗ ನಾವು ಇದನ್ನೆಲ್ಲ ಮಾಡ್ತಾ ಇರ್ತೀವಿ. ಇದು ಕೆಲವು ಮಕ್ಕಳಿಗೆ ಆಸಕ್ತಿ ಇರುತ್ತೆ, ಓಕೆನಾ?
ಹಾಂ
ಕೆಲವ್ರಿಗೆ ಅಮ್ಮದಿರ ಹತ್ರ ಓದ್ತಾ ಕೂತಿರ್ತಾರೆ, ಇದು ನೋಡ್ತಾ ಇರ್ತಾರೆ, ಏ ಇದೇನು ಮಾಡ್ಬೇಡಿ ಸುಮ್ಮನೆ ಓದ್ಕೊಳ್ರೋ ಅಂತ ಅಂತಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು?
ಪೇರೆಂಟ್ಸ್ ಆಗಿ ಅಥವಾ ನಾವು ಹೆತ್ತ ತಂದೆ ತಾಯಿಗಳಾಗಿ ಮಕ್ಕಳಲ್ಲಿರೋ ಆಸಕ್ತಿನ ನಾವು ಪ್ರೋತ್ಸಾಹ ಮಾಡಬೇಕು.
ಪ್ರೋತ್ಸಾಹ ಮಾಡಬೇಕು. Yes, good. ಏನ್ ಗೊತ್ತೇನ್ರಪ್ಪ ನಿಮ್ಗೆ, ಈಗ ಮಕ್ಳುಗಳು ಬರೀ ಓದ್ತಾರೆ ಓದ್ತಾರೆ, ಬರೀ ಅದೇ ಓದು ಓದು ಇಂಪಾರ್ಟೆಂಟು, ತುಂಬಾ ಇಂಪಾರ್ಟೆಂಟು. ಅದ್ರ ಜೊತೆಗೆ ಎಕ್ಸ್ಟ್ರಾ ಸ್ಕಿಲ್ಲು ಬೇಕೇ ಬೇಕು. ಇದೆಲ್ಲ ದೊಡ್ಡವರು ಮಾಡ್ಬೋದು, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಮಕ್ಕಳಿಗೆ ಈ ಥರ ಬೇರೆ ಬೇರೆ ಯಾವ್ದಾದ್ರು ಒಂದು ಸ್ಕಿಲ್ನ ಕಳಿಸ್ಕೊಡಿ. ಕಾರಣ ಏನಕ್ಕೆ ಅಂದರೆ ಮೈಂಡ್ ಫ್ರೆಶ್ ಆಗಬೇಕು,
ಹೌದು ಮೇಡಮ್, ಯಾಕಂದರೆ ಬರೀ ಓದ್ತಾ ಇದ್ರೆ ಅವರಿಗೆ ಬರೀ ನಾವು ಓದೋ ಕಡೆನೇ ಗಮನ ಕೊಟ್ಟಾಗ ಅವ್ರ ಮೈಂಡ್ ಅಲ್ಲೇ ನಿಂತು ಹೋಗ್ಬಿಡುತ್ತೆ. ಈ ಥರ ಆದಾಗ ಅವ್ರಿಗೆ ರಿಫ್ರೆಶ್ಮೆಂಟ್ ಸಿಗುತ್ತೆ.
ಹೌದಲ್ವ? ಅವಾಗ ಮಕ್ಳು ಇನ್ನೂ ಜಾಸ್ತಿ ಓದೋ ಕಡೆ ಗಮನ ಕೊಡ್ತಾರೆ. ಓದೋಕ್ಕೆ ಟೈಮ್ ಸೆಟ್ ಮಾಡಿಕೊಟ್ರೆ ಓದೋ ಟೈಮಲ್ಲಿ ಓದ್ಬಿಡ್ತಾರೆ ಪಟ್ಪಟ. ಇದನ್ನೇ ಮಾಡ್ಬೇಕಪ್ಪ, ನೀವು ಓದ್ಬಿಟ್ಟು ಈ ಥರದ್ದು ಮಾಡಿ ಅಂತಂದಾಗ ಓದ್ಬಿಟ್ಟು ಅವರೇ ಹೇಳ್ತಾರೆ, ಇದನ್ನ ಮುಗಿಸ್ಬಿಟ್ಟಿದ್ದೀನಮ್ಮ, ನಾನು ಇದು ಮಾಡ್ತಾ ಕೂತಿದ್ದೀನಿ, ನಂದೇನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟೆ ಶುರು ಮಾಡ್ಕೊಂತಾರೆ. ಎಲ್ಲ ಮಕ್ಕಳಲ್ಲಿ ಎಕ್ಸ್ಟ್ರಾ ಸ್ಕಿಲ್ ಇರಬೇಕು. ಕಾಲೇಜ್ಗೆ ಹೋಗ್ತಾ ಇರ್ಬೋದು, ಹೈಸ್ಕೂಲ್ ಎಲ್ಲ ಮಕ್ಕಳು ಅವ್ರು ಇವರು ಅಂತಲ್ಲ, ಇವೆಲ್ಲ ಮಾಡೋದು ಈಸಿ. ಈ ವಯಸ್ಸಿನ ಮಿತಿಯೇ ಇಲ್ಲ ಇದನ್ನ ಕಲಿಬೇಕು ಅಂದರೆ.
ಹೌದು ಮೇಡಮ್, ಇದಕ್ಕೆ ಇದೇ ವಯಸ್ಸು ಇಲ್ಲೇ ಕಲಿಬೇಕು ಅಂತ ಇಲ್ಲ, ಬರೀ ಹೆಂಗಸ್ರೇ ಅಂತನೂ ಅಲ್ಲ, ಮಕ್ಕಳು ಕೂಡ ಕಲಿತು ಅವರು ಇಂಪ್ರೂವ್ ಆಗಿ ಅವರು ಬಿಸ್ನೆಸ್ ಥರ ಮಾಡ್ಕೋಬೋದು.
ಆಮೇಲೆ ಮುಂದೆ ಬಿಸ್ನೆಸ್ ತರ ಮಾಡ್ಬೋದು. ವಿದ್ಯೆ ಕಲ್ತಿರ್ಬೇಕು. ಯಾಕಂದ್ರೆ ಓದೋ ಕಡೆ ಬಿಸ್ನೆಸ್ ಕಡೆ ಕೊಟ್ಬಿಟ್ರೆ ಅವ್ರು ಈಗಲೇ ಮೈಂಡ್ ಸೆಟ್ ಚೇಂಜ್ ಆಗ್ಬಿಡುತ್ತೆ. ಬೇಡ, ಫಸ್ಟ್ ವಿದ್ಯೆ ಕಲ್ತಿರ್ಲಿ, ಸಮಯ ಬಂದಾಗ ಯೂಸ್ ಆಗತ್ತೆ. ಅರ್ಥ ಆಯ್ತಲ್ಲ? ಸಮಯ ಬಂದಾಗ ಯೂಸ್ ಆಗತ್ತೆ. ಅದು ಸಮಯ ಅವ್ರಿಗೆ ಹೇಳಿ ತೋರಿಸುತ್ತೆ. ಅದು ನಿಂಗೆ ಇದೆಲ್ಲ ಗೊತ್ತಿದೆಯಲ್ಲ ಮಾಡ್ಕೋ ಅಂತೇಳಿ ಮುಂದೆ ಮುಂದೆ ತೋರಿಸುತ್ತೆ. ಫಸ್ಟ್ ವಿದ್ಯೆನ ಕಲೀರಿ, ಓಕೆನಾ? ಸರಿ ಮ್ಯಾಮ್, ಇದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀರಾ?
ಹಾಂ, ತೋರಿಸ್ಕೊಡ್ತೀನಿ ಮೇಡಮ್.
ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಏನು ಮಾಡ್ತಾ ಇದಾರೆ ಹೋಗಿ ನೋಡ್ಕೊಂಡ್ ಬರ್ತೀನಿ. ಮುಗಿದ್ಮೇಲೆ ಬಂದು ಕರೀರಿ. ಅವ್ರು ಯಾವ ರೀತಿ ಮಾಡ್ತಾ ಇದಾರೆ ಅಂತ ನನ್ಗೆ ಹೇಳ್ಬೇಕು.
ಖಂಡಿತ ಮೇಡಮ್.
ನೀವು ಕಮೆಂಟ್ಸ್ ಹಾಕಿ, ಮ್ಯಾಮ್ ಚೆನ್ನಾಗಿ ಮಾಡ್ತಾ ಇದಾರೆ ಮ್ಯಾಮ್, ಖುಷಿ ಆಗ್ತಿದೆ, ಒಳ್ಳೇದು ಹೇಳ್ಕೊಡ್ತಾ ಇದಾರೆ ಅಂತ ಹೇಳ್ಬೇಕು. ನಾನೀಗ ಹೋಗಿ ಬೇರೆ ಕಡೆ ಇನ್ನೊಬ್ರು ಟೀಚರ್ ಏನ್ ಮಾಡ್ತಾ ಇದಾರೆ ಅಂತ ಹೋಗಿ ಅಲ್ಲಿ ಉಲ್ಲನಲ್ಲಿ ಏನೋ ಮಾಡ್ತಾ ಇದಾರೆ, ಹೋಗಿ ನೋಡ್ಕೊಂಡ್ ಬರ್ತೀನಿ.
ಆಯಿತು ಮೇಡಮ್.
Okay okay.
ಈಗ ಬಡ್ಸ್ ಅಥವಾ ಮೊಗ್ಗುಗಳು ಮಾಡಲಿಕ್ಕೆ ಏನೇನು ಮೆಟೀರಿಯಲ್ ಬೇಕು ಅಂತ ಹೇಳ್ಕೊಡ್ತೀನಿ.
ಯಾವ ಸೈಜ್ ಬರುತ್ತೆ ನನಗೆ ಗೊತ್ತಾಗುತ್ತೆ.
ಮೊದಲನೇದಾಗಿ ಸ್ಟಾಕಿಂಗ್ ಕ್ಲಾತ್ ಅಥವಾ nylon cloth,
ತಗೊಂಡು ಬಂದು ಎಲ್ಲ ಇದನ್ನ ಮೆಜರ್ಮೆಂಟ್ ಮಾಡಿ.
wire,
Okay Nirmala,
gum tape, scissor,
ಏನ್ ಕೂತ್ಕೊಂಡಿದ್ಯಪ್ಪ?
thread. Buds ಮಾಡಲಿಕ್ಕೆ ನಮಗೆ ಮೇನಾಗಿ ಕಾಟನ್ ಬೇಕಾಗುತ್ತೆ.
ಈಗ
ಈ ಶೇಪ್ಸ್ ಎಲ್ಲ ಮಾಡಲಿಕ್ಕೆ ಕಾಟನ್ ಯೂಸ್ ಮಾಡ್ತೀವಿ ನಾವು. ಈಗ ಬಡ್ಸ್ ಹೇಗೆ ಮಾಡೋದು ಅಂತ ನೋಡೋಣ.
ಪೋಟ್ಲಿ ಡಿಸೈನ್ ಇದೆಯಾ? ಓಕೆ.
ಮೊದಲಿಗೆ ಕಾಟನ್ ತಗೊಂಡು ರೌಂಡ್ ಮಾಡ್ಕೊಳ್ಳಿ. ಈ ಥರ ರೌಂಡ್ ಮಾಡಿಕೊಂಡು
ಬರ್ಬಾರ್ದಕ್ಕಲ್ಲ, ಸ್ಲೀವ್ ಹತ್ರ ಸೆಂಟ್ರಲ್ ತಗೊಂಡು ಸ್ಟಿಚ್ ಮಾಡ್ಲಿಲ್ಲ ಅಂದ್ರೆ ಬರುತ್ತೆ. ಇಲ್ಲಿ ಸೆಂಟರ್ ಕರೆಕ್ಟ್ ಆಗಿ ಕೂರಿಸ್ಕೋಬೇಕು, ಮತ್ತೆ ಕಟಿಂಗ್ ವೈಸ್ ಕರೆಕ್ಟ್ ಆಗಿ ಮಾಡ್ಬೇಕು.
ವಯರ್ ಇರುತ್ತಲ್ವ, ವಯರ್ನ ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ಈ ಥರ
ಅದೇ ಒಂದೊಂದ್ಸಲ ಬರುತ್ತೆ, ಒಂದೊಂದ್ಸಲ ಒಂದೊಂದ್ಸಲ ಬರಲ್ಲ.
ಕಾಣ್ತಿದೆಯಾ? ಬೆಂಡ್ ಮಾಡಿಕೊಂಡು ಇದನ್ನು ಇದಕ್ಕೆ ಸ್ವಲ್ಪ ಈ ಥರ ಅಂಟಿಸ್ಕೊಳ್ಳಿ.
ವೀಲೆಲ್ಲ ಪ್ರಾಬ್ಲಮ್ ಆಗಿರುತ್ತೆ.
ಮತ್ತು ನೀವು ಶೇಪ್ ಮಾಡ್ಕೋಬೋದು, ಯಾವ ಶೇಪ್ ಆದರೂ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತಾ ಇರೋದು ರೌಂಡ್ ಶೇಪು, ಆದ್ದರಿಂದ ನಾನು ರೌಂಡಾಗಿ ಕಾಟನ್ ತೊಗೊಂಡಿದ್ದೀನಿ.
ಹೌದು ಹೌದು, ಎಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ರಮ ಮಾಡ್ಕೋಬೇಕು. ಇಲ್ಲಿ ಕರೆಕ್ಟ್ ಆಗಿ ಕೂರ್ಬೇಕು. ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಆಗ್ಬಾರ್ದು, ಜಾಸ್ತಿ ಮಾಡಬಾರ್ದು.
ಇದನ್ನ ಮತ್ತೆ ದಾರ ತಗೊಂಡು 3-4 ಸುತ್ತು ಸುತ್ತಿ ಗಂಟು ಹಾಕಿ, ಯಾಕಂದರೆ ಅದು ಟೈಟಾಗಿ ಕುತ್ಕೋಬೇಕು ನಮಗೆ.
ಪರವಾಗಿಲ್ಲ, ಸ್ವಲ್ಪ ಆ ಕಡೆ ಯಾವ್ದು ಜಾಸ್ತಿ ಇರುತ್ತೆ ಅದಕ್ಕೆ ಸ್ವಲ್ಪ ಕ್ರಾಸಿಗೆ ಇಟ್ಕೋ. ಪೋಟ್ಲಿ ಡಿಸೈನ್ ಮಾಡೋದ್ರೆ ಇನ್ನೊಂದು ಮಾಡ್ತಾರಪ್ಪ, ಪೋಟ್ಲಿ ಡಿಸೈನ್ ಹೇಳ್ಕೊಡ್ತೀನಿ.
ಈಗ ಸ್ಟಾಕಿಂಗ್ ಕ್ಲಾತ್ ತಗೊಂಡು ಮಾಮೂಲಿಯಾಗಿ ಸುತ್ತಬೇಕು.
ವೀಲ್
ಎಳ್ಕೊಳ್ಳಿ.
ಅಶ್ವಿನಿ ವೆರಿ ಗುಡ್ ಕಣ, ಅಲ್ಲೇ ಕಳ್ಸಿ.
ಗುಡ್ ಅಂತ ಲೈವ್
ಮತ್ತೆ ದಾರ ತಗೊಂಡು 3-4 ಸುತ್ತು ಸುತ್ತಿ ಒಂದೆರಡು ಗಂಟು ಹಾಕ್ಕೊಳ್ಳೋದು.
ಪೈಪಿ ಕೊಟ್ಟ ಯಾರೋ ಮಾತಾಡ್ತಾರೆ.
ಇಲ್ಲಿ ನಾವು ಕ್ಲಾತ್ನ ಮತ್ತೆ ಇನ್ನೊಂದು ಲೇಯರ್ ಆಗಿ ಸುತ್ಕೊಳ್ಳೋಣ. ಇದು ಏನಕ್ಕೆ ಅಂದರೆ ನಾವು ಕಾಟನ್ ಯೂಸ್ ಮಾಡಿರ್ತೀವಲ್ವಾ, ಆ ಕಾಟನ್ ನಮಗೆ ವೈಟ್ ವೈಟಾಗಿ ಹಾಗೆ ಕಾಣುತ್ತೆ. ಅದರಿಂದ ನಾವು ಯಾವ ಕಲರ್ ಯೂಸ್ ಮಾಡ್ತೀರೋ ಆ ಥರದ ಮೊಗ್ಗು ನಮ್ಗೆ ಬೇಕಾಗುತ್ತೆ. ಯಾವ ಫ್ಲವರ್ ಮಾಡ್ತೀವೋ ಇಲ್ಲ ಜೊತೇಲಿ ಯಾವ ಫ್ಲವರ್ ಇಡ್ತೀವೋ ಆ ಥರದ್ದೇ ಮೊಗ್ಗು ನಮ್ಗೆ ಬೇಕಾಗಿರೋದ್ರಿಂದ ನಾವು 2-3 ಲೇಯರ್ ಕ್ಲಾತ್ನ ಸುತ್ಕೊಳ್ತೀವಿ. ಓಕೆನಾ? ಅರ್ಥ ಆಯ್ತಲ್ವಾ? ನೋಡಿ, ಇವಾಗ ನಾನು ಥರ್ಡ್ ಲೇಯರ್ ಸುತ್ತದೆ, ಸ್ವಲ್ಪ ಪಿಂಕ್ ಬಂತು, ಆದ್ದರಿಂದ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ನಾನು. ಮಾಮೂಲಿಯಾಗಿ ಗಂಟು ಹಾಕ್ಕೊಳ್ಳಿ, 2-3 ಗಂಟು ಹೂವು ಕಟ್ಟೋ ಥರ. ಮಿಕ್ಕಿರೋ ಕ್ಲಾತ್ನ ಕಟ್ ಮಾಡ್ಕೊಳ್ಳಿ.
ಪುಟ್ಟ ಅಷ್ಟು ಉದ್ದ ತಗೋಬಾರ್ದು, ಅಷ್ಟು ಉದ್ದ ತಗೋಬಾರ್ದು. ನಿನ್ನ ನರಿಗೆಯಿಂದ ಕೆಳಭಾಗ 32
ಈಗ ನಾವು ಇದಕ್ಕೆ ವಯರ್ ಕಾಣಬಾರ್ದು ಅಂದ್ಬಿಟ್ಟು ಫ್ಲೋರಲ್ ವಯರಿಂದ ಟೇಪ್ನ ನಾವು ಸುತ್ಕೊಳ್ತೀವಿ.
ಟೋಟಲ್ ನರ್ಗೆಯಿಂದ
ನೋಡಿ, ಈ ಥರ ಮಾಡಿ ಸ್ವಲ್ಪ ಎಳ್ಕೊಳ್ಳಿ, ಯಾಕಂದರೆ ಇದು ಗಮ್ ಟೇಪ್ ಅಲ್ವಾ, ಜೋರಾಗಿ ಎಳೆದಷ್ಟು ಅದು ನಿಮಗೆ ಅಲ್ಲೇ ಮೆತ್ಕೊಂಡ್ಬಿಡುತ್ತೆ. ನಿಧಾನಕ್ಕೆ ಎಳ್ಕೊಂಡು ನಿಧಾನಕ್ಕೆ ಈ ಥರ ಸುತ್ಕೊಂಡು ಬನ್ನಿ.
ಓಕೆ ಪುಟಿ ಪ್ಯಾಂಟ್
ನೋಡಿ, ಈ ಥರ ನಿಧಾನಕ್ಕೆ ಸುತ್ಕೊಬನ್ನಿ.
ಟಾಪಿಗ ಬೇರೆ ಓಕೆ, ಒಂದ್ ನಿಮಿಷ, ನಿಮ್ಗಳು ನಾವು ಕೇಳಿ ಮಾತಾಡ್ತೀನಿ. ಅವರಿಬ್ರು ಅಳತೆ ತಗೊಂಡ್ಬಿಟ್ಟು ಹೇಳ್ಕೊಟ್ಟ ಮಾಡ್ಕೊಂತ ಇರ್ತಾರೆ. ಬೇರೆ ಮೈಕ್ ಆಫ್ ಮಾಡಿ. ಬಗ್ಗೆ ಏನಾದ್ರು ಕೇಳ್ಬೇಕಿತ್ತಾ? ಮೈಕ್ ಆಫ್ ಮಾಡ್ತಲ್ಲ ಭಾಗ್ಯ. ಸಾರಿ. ಹಾ,
ಇಲ್ಲಿ ಲಾಸ್ಟ್ ಬಂದಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ,
ಹಾ, ನೋಡಿದೆ ನೋಡಿದೆ. ಇನ್ನೂ ಫುಲ್ ಎಲ್ಲ ಇನ್ನೂ ಫಿನಿಶಿಂಗ್ ಬರ್ಬೇಕು ನಿಮ್ ಕಡೆಯಿಂದ.
ಈ ಥರ ಆಗುತ್ತೆ. ಓಕೆನಾ? ಇವಾಗ ನಾವು ಇನ್ನೊಂದು ಶೇಪಲ್ಲಿ ಬಡ್ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥದ್ದು ಕಾಟನ್ ಅಥವಾ ಹತ್ತಿ. ಅದನ್ನು ಸ್ವಲ್ಪ ತಗೊಂಡು ಎರಡು ಬೆರಳುಗಳ ಮಧ್ಯೆ ಇದು ಮಾಡಿ ಮತ್ತು ಅಂಗೈಯಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಬೇಕು ಸ್ವಲ್ಪ. ಏನಕ್ಕಪ್ಪ ಅಂದರೆ ಅದು ಸ್ವಲ್ಪ ಶೇಪ್ ಬರಬೇಕು ನಮಗೆ, ಉದ್ದ ಶೇಪ್ ಬರಬೇಕು. ನಾವು ಹತ್ತಿ ಹೊಸಿತೀವಲ್ವ, ಆ ಥರ ಹೊಸಿಬೇಕು ಸ್ವಲ್ಪ. ಅದು ಹೊಸದಾದ್ಮೇಲೆ ಒಂದು ಶೇಪ್ಗೆ ಬರುತ್ತೆ. ಆ ಶೇಪನ್ನು ತಗೊಂಡು ನಾವು ಕಂಬಿ ಇರುತ್ತಲ್ವ ನಮ್ಮ ಹತ್ರ ವಯರು, ಅದಕ್ಕೆ ಸ್ವಲ್ಪ ಸಿಕ್ಕಿಸ್ಬೇಕು. ಕಂಬಿನ ಸಿಕ್ಕಿಸಿ ನಾವು ಹೊಸದಂಥ ಹತ್ತಿಯನ್ನು ಅದಕ್ಕೆ ಸುತ್ತಬೇಕು. ಸುತ್ತಬಿಟ್ಟು ಅದಕ್ಕೂ ಅಲ್ಲಿ ಸ್ವಲ್ಪ ಶೇಪ್ ಕೊಡಬೇಕು. ಶೇಪ್ ಕೊಟ್ಟು ಮತ್ತೆ ಎರಡು ಕೈಗಳ ಮಧ್ಯೆ ಇಟ್ಟು ಅದನ್ನು ಮತ್ತೆ ಒಂದು ಸತಿ ಪ್ರೆಸ್ ಮಾಡಿ ನಿಧಾನಕ್ಕೆ ರೊಟೇಟ್ ಮಾಡಬೇಕು.
ರೊಟೇಟ್ ಮಾಡಾದಮೇಲೆ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಒಂದು ಶೇಪ್ಗೆ ಸಿಗುತ್ತೆ, ಸ್ವಲ್ಪ ದಪ್ಪ ಥರ ಸಿಗುತ್ತೆ ನಮಗೆ. ಮುಂದೆ ದಪ್ಪ, ಹಿಂದೆ ಸಣ್ಣ ಥರ, ಆ ಥರ ಸಿಗುತ್ತೆ. ಅದನ್ನು ನಾವು ಇದು ಇವಾಗ ನಮ್ಗೆ ಯಾವುದು ಕ್ಲಾತ್ ಬೇಕಾಗುತ್ತೋ ಆ ಕ್ಲಾತ್ ತೊಗೊಂಡು, ಇಲ್ಲಿ ನಾನು ರೆಡ್ ಕ್ಲಾತ್ ತೊಗೊಂಡಿದ್ದೀನಿ. ರೆಡ್ ಕ್ಲಾತ್ ತೊಗೊಂಡು ಆ ಕ್ಲಾತ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ಕ್ಲಾತ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಎಕ್ಸ್ಪ್ಯಾಂಡ್ ಆದಮೇಲೆ ಒಂದು ಲೇಯರಲ್ಲಿ ಹಾಕಿ ಕ್ಲಾತ್ನ ಸ್ವಲ್ಪ ಪ್ರೆಸ್ ಮಾಡಿ. ಆವಾಗ ಅದು ಇನ್ನೂ ಸ್ವಲ್ಪ ನೀಟಾಗಿ ಶೇಪ್ ತೊಗೊಳುತ್ತೆ ನಿಮಗೆ, ಬಡ್ಡು ಮೊಗ್ಗು ಶೇಪ್ ತೊಗೊಳುತ್ತೆ. ಆ ಶೇಪ್ ತೊಗೊಂಡಾದಮೇಲೆ ದಾರ ತೊಗೋಬೇಕು. ದಾರ ತೊಗೊಂಡು ಒಂದು 3-4 ಸುತ್ತು ಸುತ್ತಿ ಒಂದೆರಡು ಗಂಟು ಹಾಕಬೇಕು. ಹೂವು ಕಟ್ತೀವಲ್ಲ ಆ ಥರ ಗಂಟು ಹಾಕಬೇಕು. ಒಂದೆರಡು ಗಂಟು ಹಾಕಿದ್ಮೇಲೆ ಮತ್ತೆ ನಾವು ದಾರ ಬಟ್ಟೆನ ಇನ್ನೊಂದು ಸತಿ ಸುತ್ತಬೇಕು. ನಿಮಗೆ ಒಂದೇ ಸತಿ ಆಗಿಲ್ಲ ಅಂದರೆ ದಾರನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಇನ್ನೊಂದು ಸತಿ ಬಟ್ಟೆನ ಸುತ್ತಿ. ಆ ಬಟ್ಟೆನ ಇನ್ನೊಂದು ಸತಿ ಸುತ್ತೋದ್ರಿಂದ ನಮಗೆ ಆ ವೈಟ್ ನಾವು ಹತ್ತಿ ತೊಗೊಂಡಿರೋದು ಕಾಣಲ್ಲ. ಅದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಒಂದು 3-4 ಸತಿ ಸುತ್ತಬೇಕು. ಕ್ಲಾತ್ನ ಸುತ್ತಿದ್ರೆ ನಮಗೆ ಕಲರು ನಾವು ಯಾವ ಬಟ್ಟೆ ತೊಗೊಂಡಿರ್ತೀವೋ, ಯಾವ ಮೊಗ್ಗು ಮಾಡಬೇಕು ಅಂದ್ಕೊಂಡಿರ್ತೀವೋ ಅದೇ ಕಲರು ಬರುತ್ತೆ ನಮಗೆ. ಇಲ್ಲಿ ನೋಡಿ, ನಾನು ರೆಡ್ ತೊಗೊಂಡಿದ್ದೆ. ಈ ಸ್ಟಾರ್ಟಿಂಗಲ್ಲಿ ನಿಮಗೆ ಅದು ಕಾಣ್ತಾ ಇತ್ತು, ಇವಾಗ ಅದು ಕಾಣಲ್ಲ ಆ ಥರ. ಮತ್ತೆ ಏನು ಮಾಡಬೇಕಂದ್ರೆ ಇನ್ನೊಂದೆರಡು ಸತಿ ಸುತ್ತಬೇಕು ಬಟ್ಟೆನ. ಸುತ್ತಿ ಎಕ್ಸ್ಟ್ರಾ ದಾರನ ಕಟ್ ಮಾಡಿ, ಎಕ್ಸ್ಟ್ರಾ ಬಟ್ಟೆನೂ ಕಟ್ ಮಾಡಿ. ಬಟ್ಟೆ ಕಟ್ಟಾಗುವಾಗ ನೀವು ನೋಡಿಕೊಂಡು ಸ್ವಲ್ಪ ಎಳೆದ್ಬಿಟ್ಟು ಕಟ್ ಮಾಡಿ, ಇಲ್ಲಾಂದರೆ ಲಾಸ್ಟಲ್ಲಿ ಅದು ದಪ್ಪ ಇದ್ದಾಗ ನಾವು ವೈರ್ ಸುತ್ತೀವಲ್ಲ, ಗ್ರೀನ್ ವೈರು, ಅದು ಕಷ್ಟ ಆಗುತ್ತೆ ನಮಗೆ. ಇವಾಗ ಗ್ರೀನ್ ಫ್ಲೋರಲ್ ಟೇಪ್ ತಗೊಳ್ಳಿ, ಅದನ್ನು ಸ್ವಲ್ಪ ಎಳ್ಕೊಳ್ಳಿ. ಎಳೆದಾಗ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಗಮ್ ಇರುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಬರುತ್ತೆ ನಮಗೆ, ಅಂಟಂಟು ಥರ ಆಗುತ್ತೆ. ಆವಾಗ ನಾವು ಅದನ್ನು ದಾರ ಕಾಣಬಾರ್ದಲ್ವ, ಅದರಿಂದ ನಾವು ಗ್ರೀನ್ ಟೇಪಲ್ಲಿ ಅದನ್ನು ಸುತ್ತಾ ಇರ್ತೀವಿ. ಹಾಗೆ ನಾವು ಯೂಸ್ ಮಾಡಿರೋ ಕಂಬಿ ಕೂಡ ಕಾಣಬಾರ್ದು, ಅದರಿಂದ ಕಂಬಿಗೂ ನಾವು ಗ್ರೀನ್ ಕಲರ್ ಟೇಪ್ನ ಸುತ್ತಬೇಕು. ಸುತ್ತಿ ಲಾಸ್ಟಲ್ಲಿ ಕಟ್ ಮಾಡಿ, ಕೈಯಲ್ಲೇ ಕಟ್ಟಾಗುತ್ತೆ ಅದು. ಅದನ್ನು ಮತ್ತೆ ಪ್ರೆಸ್ ಮಾಡಿ.
ನೋಡಿ, ಇವಾಗ ನಿಮಗೆ ಬಡ್ಡು ರೆಡಿಯಾಗಿದೆ, ರೆಡ್ ಕಲರ್ ಬಡ್ಡು. ಇವಾಗ ನಾನು ತೋರಿಸ್ತಾ ಇದ್ದೀನಿ ಬೇರೆ ಬೇರೆ ಶೇಪಲ್ಲಿ. ಒಂದು ರೌಂಡ್ ಶೇಪ್ ಇದೆ, ಇನ್ನೊಂದು ಉದ್ದ ಶೇಪು. ಎರಡು ಶೇಪುಗಳು ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ. ಇವಾಗ ಇನ್ನೊಂದು ಬಡ್ ಮಾಡೋಣ. ಇದು ಸ್ವಲ್ಪ ದೊಡ್ಡದು. ಇದನ್ನು ಯೂಸ್ ಮಾಡೋಕ್ಕೂ ನಾವು ಹತ್ತಿ ಯೂಸ್ ಮಾಡ್ತೀವಿ. ಹತ್ತಿನ ಸ್ವಲ್ಪ ಜಾಸ್ತಿ ತೊಗೋಬೇಕು. ಜಾಸ್ತಿ ತೊಗೊಂಡಾಗ ಏನಾಗುತ್ತೆ, ಅದು ದಪ್ಪ ಬರುತ್ತೆ. ಅದೇ ಥರ ವಯರ್ ತೊಗೋಬೇಕು. ವಯರ್ ತೊಗೊಂಡು ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಬೆಂಡ್ ಮಾಡಿ ಹತ್ತಿನ ಅದಕ್ಕೆ ಬೆಂಡಾಗಿರೋ ಜಾಗದಲ್ಲಿಟ್ಟು ಸ್ವಲ್ಪ ಶೇಪ್ ತೊಗೊಳ್ಳಿ. ಎಲ್ಲ ತೊಗೊಂಡು ಶೇಪ್ ತೊಗೊಳ್ಳಿ. ಪ್ರೆಸ್ ಮಾಡಿದ್ರೆ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಶೇಪ್ ಬರೋದು. ಅದೇ ಥರ ಶೇಪ್ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಇರಲಿ, ಹತ್ತಿ ದಪ್ಪ ಇದ್ದಷ್ಟು ಶೇಪ್ ಚೆನ್ನಾಗಿ ಬರುತ್ತೆ. ಇವಾಗ ದಾರ ತಗೊಂಡು 2, 3, 4 ರೌಂಡ್ ಹಾಕಿ ಒಂದೆರಡು ಗಂಟು ಹಾಕಿ. ನೋಡಿ, 1 2 ಗಂಟು ಹಾಕಬೇಕು. ಗಂಟು ಹಾಕಿ ದಾರನ ಕಟ್ ಮಾಡಿ. ದಾರ ಕಟ್ಟಾದಮೇಲೆ ಮತ್ತೆ ಇವಾಗ ನಾನು ಯೆಲ್ಲೋ ಕಲರ್ ಮೊಗ್ಗು ಮಾಡೋದ್ರಿಂದ ಯೆಲ್ಲೋ ಕಲರ್ ಬಟ್ಟೆ ತೊಗೋತಾ ಇದ್ದೀನಿ. ಆ ಯೆಲ್ಲೋ ಕಲರ್ ಬಟ್ಟೆ ತೊಗೊಂಡು ಒಂದು ಸತಿ ಆ ಹತ್ತಿಗೆ ಸುತ್ತಿಬಿಟ್ಟು ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಮಗೆ ನೀಟಾಗಿ ಶೇಪ್ ಗೊತ್ತಾಗುತ್ತೆ. ಮತ್ತೆ ದಾರ ತಗೊಳ್ಳಿ. ದಾರಾನ 3-4 ಸತಿ ಸುತ್ತಿ, ದಾರ ಸುತ್ತಿ ಒಂದೆರಡು ಸತಿ ಹೂವು ಕಟ್ಟೋ ಥರ ನಾವು ಗಂಟು ಹಾಕ್ಕೋಬೇಕು. ಮತ್ತು ಗಂಟು ಹಾಕ್ಕೊಂಡು ದಾರಾನ ಕಟ್ ಮಾಡಿಕೊಂಡು ಇನ್ನೊಂದು ಸತಿ ಬಟ್ಟೆನ ಆ ಹತ್ತಿ ಕಟ್ಟಿರ್ತೀವಲ್ಲ ಅದಕ್ಕೆ ಇನ್ನೊಂದು ಸತಿ ಹಾಕಬೇಕು. ಈ ಥರ ಏನಕ್ಕಪ್ಪ ಹಾಕೋದು ಅಂದರೆ ನಾವು ಹಾಕಿರೋ ಹತ್ತಿ ಕಾಣಬಾರ್ದು ಅಂದ್ಬಿಟ್ಟು. ಮತ್ತು ಮೊಗ್ಗು ಕಲರ್, ಹೂವಿನ ಕಲರ್ ಏನಿರುತ್ತೋ ಅದೇ ಕಲರು ನಮಗೆ ಮೊಗ್ಗು ಸಿಗಲಿ ಅಂದ್ಬಿಟ್ಟು ನಾವು 2-3 ಸತಿ ಹಾಕಿರ್ತೀವಿ. ಇದಾದ ನಂತರ ನಾವು ಏನು ಮಾಡಬೇಕು ಅಂದರೆ ನೋಡ್ಕೊಳ್ಳಿ ನೀವು. ಅಕಸ್ಮಾತ್ 3 ಸತಿ ಬಟ್ಟೆ ಸುತ್ತಿದಾಗ ನಿಮಗೆ ಅದು ವೈಟ್ ಕಾಣಲಿಲ್ಲ ಅಂದರೆ ಅಲ್ಲಿಗೆ ನೀವು ನಿಲ್ಲಿಸ್ಬೋದು, ಇಲ್ಲ ಅಂದರೆ ಇನ್ನೂ ಒಂದು ಸತಿ ಬಟ್ಟೆನ ಸುತ್ತಬೇಕು. ಇವಾಗ ದಾರ ತಗೊಂಡು ಒಂದು 3-4 ಸತಿ ಗಂಟು ಹಾಕಿ. ಗಂಟು ಹಾಕಿ ನೋಡಿ, ಮತ್ತೆ ಅಲ್ಲಿ ನನಗೆ ವೈಟ್ ಕಾಣ್ತಾ ಇದೆ, ಅದಕ್ಕೆ ನಾನು ಇನ್ನೊಂದು ಸತಿ ಸುತ್ತಿದ್ದೀನಿ. ನೋಡಿ, ನಮ್ಮ ಬಡ್ಡು ರೆಡಿಯಾಗಿದೆ.
ಈಗ ನಮ್ಮ ಸ್ಟೂಡೆಂಟ್ ಒಬ್ಬರು ಕೇಳ್ತಾ ಇದ್ದಾರೆ, ಈ ರೀತಿ ನೀಲಿ ಕಲರ್ ಬಡ್ ಅಥವಾ ಮೊಗ್ಗನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡಿ ಮೇಡಮ್ ಅಂತ. ಅದಕ್ಕೆ ಅವರ ಇದಕ್ಕೋಸ್ಕರ ನಾನು ಮತ್ತೆ ಒಂದು ಹತ್ತಿ ತೊಗೊಂಡು ಸ್ವಲ್ಪ ಹತ್ತಿನ ಮತ್ತೆ ಅದನ್ನು ಸ್ವಲ್ಪ ಉದ್ದ ಮಾಡ್ತಾಯಿದ್ದೀನಿ. ಎರಡು ಕೈಗಳಲ್ಲಿ ಅದನ್ನ ಪ್ರೆಸ್ ಮಾಡಿ ಸ್ವಲ್ಪ ಶೇಪ್ ತೊಗೊಂಡಿದ್ದೀನಿ. ವೈರ್ ತೊಗೊಂಡು ವೈಯರ್ನ ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ವೈಯರ್ ಬೆಂಡ್ ಮಾಡಿಕೊಂಡು ಆ ಹತ್ತಿಗೆ ಇಟ್ಟು ಹತ್ತಿನ ಸ್ವಲ್ಪ ಸುತ್ತಿ, ಅದಕ್ಕೆ ನೀಟಾಗಿ ಹತ್ತಿನ ಸುತ್ತಕೊಂಡು ನಾವು ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ಆ ಥರ ಸುತ್ತುತ್ತೀವಿ. ಸುತ್ತಿ ಅದು ನಾವು ಬೇಕಿರೋ ಶೇಪ್ ಸಿಗುತ್ತೆ ನಮಗೆ. ಆವಾಗ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಕ್ಲೀನಾಗಿ ಸಿಗುತ್ತೆ ಶೇಪು. ಆವಾಗ ಏನು ಮಾಡೋದು ಅಂದರೆ, ಇವಾಗ ನನಗೆ ಸ್ವಲ್ಪ ಹತ್ತಿ ಇನ್ನೂ ಬೇಕಿತ್ತು, ಅದಕ್ಕೆ ಇನ್ನು ಸ್ವಲ್ಪ ಹತ್ತಿ, ಯಾಕೆಂದರೆ ಸಣ್ಣ ಕಾಣ್ತಾ ಇತ್ತು, ಅದರಿಂದ ಇನ್ನೂ ಸ್ವಲ್ಪ ಹತ್ತಿ ತೊಗೊಂಡು ಶೇಪ್ ಕೊಡ್ತಾ ಇದ್ದೀನಿ. ಶೇಪ್ ಕೊಟ್ಟಾದಮೇಲೆ ನಾನು ಇಲ್ಲಿ ನೀಲಿ ಕಲರ್ ಅಂದರೆ ಬ್ಲೂ ಕಲರ್ ಕ್ಲಾತ್, ಸ್ಟಾಕಿಂಗ್ ಕ್ಲಾತ್ನ ತೊಗೊಂಡು ಅದಕ್ಕೆ ಒಂದು ಸತಿ ಸುತ್ತಿದ್ದೀನಿ. ಆ ಕ್ಲಾತ್ನ ಎಳ್ಕೊಂಡ್ರೆ ಅದು ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಅದನ್ನು ಪ್ರೆಸ್ ಮಾಡಿಕೊಂಡು ಅದನ್ನು ಶೇಪ್ ತೊಗೊಂಡು ಕೆಳಗಡೆ ಸ್ವಲ್ಪ ಜೋರಾಗಲ್ಲ, ಸ್ವಲ್ಪ ನಿಧಾನಕ್ಕೆ ಎಳಿಬೇಕು. ಬಟ್ಟೆ ಕ್ಲೀನಾಗಿ ಕೆಳಗಡೆ ಬರುತ್ತೆ. ಬಟ್ಟೆ ಕ್ಲೀನಾಗಿ ಕೆಳಗಡೆ ಬಂದಮೇಲೆ ನಾವು ದಾರ ತಗೊಂಡು 3-4 ಸತಿ ರೌಂಡ್ ಸುತ್ತಬೇಕು. ಸುತ್ತಿದ್ಮೇಲೆ 3-4 ಸತಿ ಸುತ್ತಿ ಲಾಸ್ಟಲ್ಲಿ ಒಂದೆರಡು ಸತಿ ಹೂವು ಕಟ್ಟೋ ಥರ ಗಂಟು ಹಾಕಬೇಕು. ನೋಡಿ, ಇಲ್ಲಿ ಹಾಕ್ತಾಯಿದ್ದೀನಿ. 2 ಗಂಟು ಹಾಕಿ ಇನ್ನೊಂದು ಗಂಟು ಹಾಕಿದ್ದೀನಿ, 3 ಗಂಟು ಹಾಕಿದ್ದೀನಿ. ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದೆ. ಇವಾಗ ಅಲ್ಲಿ ನಿಮಗೆ ವೈಟ್ ವೈಟೇ ಕಾಣ್ತಾ ಇದೆ, ಅದರಿಂದ ನಾನು ಇನ್ನೊಂದು ಸತಿ ಕ್ಲಾತ್ನ ಸುತ್ತೀನಿ. ಕ್ಲಾತ್ನ ಸುತ್ತೋದ್ರಿಂದ ನಾನು ಮೊದಲೇ ಹೇಳ್ದಂಗೆ ನಮಗೆ ಅದು ವೈಟ್ ಹತ್ತಿ ಕಾಣಲ್ಲ. ಯಾರಾದರೂ ನೋಡಿದ ತಕ್ಷಣ ಏನು ಅನ್ಕೋಬೇಕು, ಯಾವುದ್ರಲ್ಲೋ ಮಾಡಿದ್ದಾರೆ ಇವರು ಅನ್ಕೋಬೇಕು. ಅದರಿಂದ ಆ ಹತ್ತಿ ನಮ್ಗೆ ಕಾಣಬಾರ್ದು ಅಂದ್ಬಿಟ್ಟು ನಾವು ಬಟ್ಟೆನ 2-3 ಸತಿ ಸುತ್ತೋದು. ಇವಾಗ ದಾರ ತೊಗೊಂಡು ಮತ್ತೆ 3-4 ಸತಿ ಸುತ್ತಿ 2 ಗಂಟು ಹಾಕಿ.
ಗಂಟು ಹಾಕಿ ನೋಡಿ, ಸ್ವಲ್ಪ ಎಳೆದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ದಾರನ ಕಟ್ ಮಾಡಿ. ಕಟ್ಟಾದಮೇಲೆ ಬಟ್ಟೆನ ಸ್ವಲ್ಪ ಎಳೆದು, ಯಾಕಂದರೆ ಅಲ್ಲಿ ನಾವು ಎಳಿಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ದಪ್ಪನೇ ಇರುತ್ತೆ. ಆವಾಗ ನಾವು ಗ್ರೀನ್ ಕಲರ್ ಟೇಪ್ ಹಾಕೋವಾಗ ಕಷ್ಟ ಆಗುತ್ತೆ. ಅದರಿಂದ ಎಳೆದು ಬಿಟ್ಟು ಬಟ್ಟೆನ ಕಟ್ ಮಾಡಬೇಕು. ಬಟ್ಟೆ ಕಟ್ ಮಾಡಾದಮೇಲೆ ಕಂಬಿ ಉದ್ದ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಕಾಣಬೇಕು ನಮಗೆ ಕಂಬಿ. ಸ್ವಲ್ಪ ಶೇಪ್ ತಗೊಳ್ಳಿ. ಇವಾಗ ಏನು ಮಾಡಬೇಕು ಅಂದರೆ ಫ್ಲೋರಲ್ ಟೇಪ್ ತೊಗೊಂಡು ಅಥವಾ ಗಮ್ ಟೇಪು ಅದನ್ನು ತೊಗೊಂಡು ಸ್ವಲ್ಪ ಎಳೀರಿ. ಎಳೆದ್ರೆ ಅದು ಅಂಟಂಟಾಗತ್ತೆ. ಆವಾಗ ಅದು ಮೆತ್ಕೊಳ್ಳುತ್ತೆ, ನಾವು ಮಾಡಿರೋ ಬಡ್ಡಿಗೆ ಮೆತ್ಕೊಳ್ಳುತ್ತೆ ಅದು. ಅದನ್ನು ನಿಧಾನವಾಗಿ ರೊಟೇಟ್ ಮಾಡಿ, ನಿಧಾನವಾಗಿ ತಿರುಗಿಸಿ ತಿರುಗಿಸ್ಕೊಂಡು ಕಂಬಿನೂ ಕಾಣಬಾರ್ದು ನಮಗೆ. ಹೂವು ಮೊಗ್ಗಷ್ಟೇ ಅಲ್ಲ, ಅದರ ಇದನ್ನು ಬಟ್ಟೆನೂ ಅಲ್ಲ, ನಮಗೆ ಕಂಬಿನೂ ಕಾಣಬಾರ್ದು. ಕಂಬಿ ಕಾಣಬಾರ್ದು ಅಂದ್ಬಿಟ್ಟು ನಾವು ಗ್ರೀನ್ ಕಲರ್ ಟೇಪ್ನ ಸುತ್ತೀವಿ. ಸುತ್ತಬಿಟ್ಟು ಕೈಯಲ್ಲಿ ಕಟ್ ಮಾಡೋದು. ಕಟ್ ಮಾಡಿ ಅದು ಒಂದು ಸ್ವಲ್ಪ ಏನಾದರೂ ನಮಗೆ ಇಲ್ಲ ಕ್ಲೀನಾಗಿ ಬಂದಿಲ್ಲ ಅನ್ನೋದ್ರಿಂದ ನಾನು ಇನ್ನೊಂದು ಸತಿ ಟೇಪ್ನ ಸುತ್ತಾ ಇದ್ದೀನಿ. ಟೇಪ್ನ ಕ್ಲೀನಾಗಿ ಸುತ್ತಿದಾಗ ನಮಗೆ ಅದು ಕರೆಕ್ಟಾಗಿ ಶೇಪ್ ಬರುತ್ತೆ. ಮತ್ತು ನಾವು ಹಾಕಿರೋ ದಾರ ಎಲ್ಲ ಏನೂ ಕಾಣಲ್ಲ. ಅದರಿಂದನೇ ಗ್ರೀನ್ ಕಲರ್ ಟೇಪ್ನ ನಾನು ಇನ್ನೊಂದು ಸತಿ ಸುತ್ತಾ ಇರೋದು. ಸುತ್ತಿ ಮತ್ತು ಕೈಯಲ್ಲಿ ಕಟ್ ಮಾಡಿ ನೋಡಿ. ಇವಾಗ ನಾವು ಅವ್ರು ಕೇಳಿದಂಥ ಬ್ಲೂ ಬಡ್ ರೆಡಿಯಾಗಿದೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಮೇಲ್ಗಡೆ ಪ್ರೆಸ್ ಮಾಡ್ತಾ ಇದ್ದೀನಿ ಶೇಪ್ಗೋಸ್ಕರ. ಅವ್ರು ಕೊಟ್ಟಿರೋ ಇದನ್ನು ಮತ್ತು ನಾನು ಮಾಡಿರೋದು ಎರಡು ಒಂದೇ ಥರನೇ ಇದೆ. ಇದು ಶೇಪ್ ತೊಗೋಬೇಕಂದ್ರೆ ನಾವು ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಬೇಕು. ಮಾಡಿದಾಗ ಅದು ಒಂದು ಬೇರೆ ಮೊಗ್ಗಿನ ಥರ ಶೇಪ್ ಕಾಣುತ್ತೆ. ಆವಾಗ ಏನಾಗುತ್ತೆ ಅಂದರೆ ಬೇರೆ ಬೇರೆ ಮೊಗ್ಗುಗಳನ್ನ ನಾವು ನೋಡಿದಾಗೂ ಆಗುತ್ತೆ. ಇವತ್ತಿನ ಕ್ಲಾಸಲ್ಲಿ ನಾವು ಬಡ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ನೀವು ಮಾಡಿದ್ದೀರಾ. ಇವಾಗ ಮೇಡಮನ್ನು ಕರೆಯೋಣ. ಮೇಡಮ್ ಬಂದು ಹೇಳ್ತಾರೆ ಹೇಗೆ ಮಾಡಿದ್ದೀವಿ ಅಂತ. ಓಕೆನಾ ಮೇಡಮ್? ಬನ್ನಿ ಮೇಡಮ್,
ಒಂದು ನಿಮಿಷ ಮಾಡ್ಕೊಳ್ತೀನ್ರೋ, ಬರ್ತೀನಿ.
ಬನ್ನಿ.
ಆಯ್ತೇನ್ರಪ್ಪ?
ಹಾಂ, ಆಗಿದೆ madam.
Okay, super super, good good good. ಇವರು ಇವಾಗ ಇವ್ರು ಮಾಡಿದ ಇನ್ನು ಮಾಡಿಲ್ವೇನ್ರಪ್ಪ ನೀವುಗಳು? ಅವ್ರಿಗೆ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿ ಬಂದಿದೆ. Okay, super.
ಸೂಪರ್, <laughs> ಚೆನ್ನಾಗಿದೆ, ಗುಡ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹಾಂ.
ಓಕೆ, ಇವರು ನೀವೆಲ್ಲ ಏನಾದ್ರು ಡೌಟ್ಗಳಿದ್ರೆ ಯಾವ ರೀತಿ ಮಾಡೋದಂತ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ಸ್ ಹಾಕಿ, ಇನ್ನೊಂದ್ಸಲ ಹೇಳ್ಕೊಡ್ತಾರೆ. ಓಕೆನಾ? ಚೆನ್ನಾಗಿ ಬಂದಿದೆ. ಮತ್ತು ನಾಳೆ ಫುಲ್ ಎಲ್ಲ ಸೇರಿಬಿಟ್ಟು ಹೇಗೆ ವಾಶ್ ಮಾಡಬೇಕು ಅನ್ನೋದ ಹೇಳ್ಕೊಡ್ತಾ ಇದ್ದೀರಾ.
ಹಾಂ, ಹೌದು ಮೇಡಮ್. ಇವಾಗ ನಾನು ಈ ಪ್ರೀವಿಯಸ್ ವಿಡಿಯೋದಿಂದ ಏನು ಮಾಡಿದ್ದೀನೋ ಸಿಂಗಲ್ ಸಿಂಗಲ್ ಆಗಿ ಅದನ್ನು ಒಂದು ಬುಕ್ಕೆಗೆ ಹೇಗೆ ಹಾಕ್ಬೋದು ಅನ್ನೋದು.
ಡೆಕೋರೇಷನ್ ಹೇಗೆ ಮಾಡೋದು ಅನ್ನೋದ ಹೇಳ್ಕೊಡ್ತೀರಾ.
ಹಾಂ,
ಓಕೆ, ನಾಳೆ ಮಿಸ್ ಮಾಡದೆ ನೋಡಿ, ಯಾವ್ಯಾವ ಮಾಡಿರೋದೆಲ್ಲ ತೊಗೊಂಡು ಬಂದು ಅದನ್ನ ಹೇಗೆ ಡೆಕೋರೇಷನ್ ಮಾಡೋದು ಅನ್ನೋದು ಹೇಳ್ಕೊಡ್ತಾರೆ. ಅದೇ ಮೇಯ್ನು, ಇದನ್ನ ಮಾಡೋದಕ್ಕಿಂತ ಅದನ್ನ ನೋಡೋದೇ ಮೇಯ್ನ್ ಇರುತ್ತೆ. ನಾಳೆ ಮಿಸ್ ಮಾಡದೆ ವಿಡಿಯೋನ ನೋಡಿ. ಓಕೆ ಕಣ್ರೋ, ಈ ವಿಡಿಯೋ ಇಷ್ಟ ಇದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಪುಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.
ಬಾಯ್.